ಸ್ನೇಹಿತರೆ ನಮಸ್ಕಾರ ಸ್ನೇಹಿತರೆ, ಮನೆಯಲ್ಲಿ ದರಿದ್ರ, ಕಷ್ಟಗಳು, ಬಡತನ, ಹಣಕಾಸಿನ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಸಾಲಬಾಧೆಗಳು, ವಿನಾಕಾರಣ ಖರ್ಚುಗಳು ಮತ್ತು ಅನಾರೋಗ್ಯದಿಂದ ಬಳಲ್ತಿದ್ರೆ ಅಂಥವರು ನಾವು ತಿಳಿಸಿಕೊಡುವ ಹಾಗೆ ಈ ಪುಟ್ಟ ತಂತ್ರಗಳನ್ನು ಮನೆಯಲ್ಲಿ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೂ ಕೂಡ ರಾಮಬಾಣದಂತೆ ಪರಿಹಾರವಾಗ್ತದೆ. ತಂತ್ರ ಯಾವುದು ಅಂತ ನೋಡೋಣ. ಅದಕ್ಕಿಂತ ಮೊದಲು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಇನ್ನು ತಮ್ಮ ಮನೆಯಲ್ಲಿ ಬರುವ ಕಷ್ಟಗಳನ್ನು ನಿವಾರಿಸಿಕೊಂಡು ಮನೆಯಲ್ಲಿ ಸದಾ ಖುಷಿ, ಶಾಂತಿ, ನೆಮ್ಮದಿ ಹಾಗೂ ಲಕ್ಷ್ಮಿ ನೆಲೆಸುವಂತೆ ಮಾಡಬೇಕು ಅನ್ನೋದಾದ್ರೆ ನಾವು ತಿಳಿಸುವ ಹಾಗೆ ಈ ಪುಟ್ಟ ಬದಲಾವಣೆಯನ್ನು ಮಾಡಬೇಕು. ಇನ್ನು ಮನೆಯಲ್ಲಿ ಅಧಿಕಾರವನ್ನ ಹಾಗೂ ಶಕ್ತಿಯನ್ನ ಹೊಂದಿರತಕ್ಕಂಥ ಮಹಿಳೆ ಮಾಡುವ ಈ ಚಿಕ್ಕ ಆಚರಣೆಯಿಂದ ನಿಮ್ಮ ಮನೆಯಲ್ಲಿ ಆಗುವ ಕಷ್ಟ, ಕಂಟಕ ಹಾಗೂ ದೋಷಗಳಿಂದ ಕೂಡಿ ತುಂಬಾ ಕಷ್ಟಪಡ್ತಿದ್ರೆ ಮಹಿಳೆಯರು ತಾವು ಮಲಗುವ ದಿಂಬಿನ ಕೆಳಗಡೆ ಈ ಒಂದು ಚಿಕ್ಕ ವಸ್ತುವನ್ನ ಇಡಬೇಕು. ಇದರಿಂದ ಮನೆಯಲ್ಲಿನ ಆರ್ಥಿಕ ಸಮಸ್ಯೆ ದೂರವಾಗ್ತದೆ. ಜೊತೆಗೆ ಅನಾರೋಗ್ಯದಿಂದ ಬಳಲ್ತಿರೋರು ಕೂಡ ಇದನ್ನ ಮಾಡಬಹುದು. ಇದರಿಂದ ಅವರಿಗೆ ಎಂಥದ್ದೇ ಕಾಯಿಲೆ ಇದ್ರೂ ಕೂಡ ಬೇಗ ಗುಣಮುಖವಾಗ್ತದೆ. ಇನ್ನು ಆ ವಸ್ತುಗಳನ್ನು ಇಡುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕಾಗುತ್ತೆ. ಅಂದ್ರೆ ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ದೇವರ ಪೂಜೆ ಮಾಡದೆ ಮಲಗಿಕೊಳ್ಳಬಾರದು. ಕನಿಷ್ಠ ಪಕ್ಷ ಒಂದು ಊದಿನ ಕಡ್ಡಿಯನ್ನಾದರೂ ಹಚ್ಚಿ ಈ ದಿವಸ ಆಗಿರುವಂತಹ ಬದಲಾವಣೆಗಳು ಹಾಗೂ ತೊಂದರೆಗಳನ್ನು ಹೇಳ್ಕೊಂಡು ಅದೆಲ್ಲ ಬಗೆಹರಿಸಬೇಕು ಅಂತ ಬೇಡ್ಕೊಂಡು ನಾಳೆಯಿಂದ ಒಳ್ಳೆಯ ದಿನ ಪ್ರಾರಂಭವಾಗಬೇಕು, ಶುಭ ಸುದ್ದಿಗಳು ನಮಗೆ ಬರಬೇಕು ಅಂತ ₹1 ನಾಣ್ಯವನ್ನು ದೇವರ ಮುಂದೆ ಇಟ್ಟು ಪೂಜೆ ಪ್ರಾರ್ಥನೆಗಳನ್ನು ಮಾಡಿದ ನಂತರ ಆ ₹1 ನಾಣ್ಯವನ್ನು ತೆಗೆದುಕೊಂಡು ಬಂದು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕು. ಅದರ ಜೊತೆಗೆ ನವಿಲುಗರಿ, ಹೌದು, ಶ್ರೀಕೃಷ್ಣನಿಗೆ ಪ್ರಿಯವಾದಂಥದ್ದು ನವಿಲುಗರಿ. ಇದನ್ನು ಕೂಡ ನಿಮ್ಮ ದಿಂಬಿನ ಕೆಳಗಡೆ ಇಡೋದ್ರಿಂದ ಸಾಕ್ಷಾತ್ ಕೃಷ್ಣನ ಅನುಗ್ರಹ ಆಗ್ತದೆ, ಸಮಸ್ಯೆಗಳು ನಿವಾರಣೆಯಾಗ್ತದೆ. ಇನ್ನು mahalakshmi ಗೆ ಪ್ರಿಯವಾದ ಕವಡೆಗಳು, 3 ಕವಡೆಗಳನ್ನ ದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ಇದರಿಂದ ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗ್ತದೆ. ಅನಾರೋಗ್ಯದಿಂದ ಬಳಲ್ತಿದ್ರೆ ಮತ್ತು ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ರೆ, ಜೀವನದಲ್ಲಿ ಏಳಿಗೆ ಆಗಬೇಕು ಅನ್ನೋರು ಈ ವಸ್ತುಗಳನ್ನ ಇಟ್ಟು ಮಲಗೋದ್ರಿಂದ ಎಲ್ಲ ರೀತಿಯ ಶುಭ ಫಲಗಳು ನಿಮಗೆ ಸಿಗ್ತದೆ.